ಮೇಡಮ್, ಹೇಳಿ, ಭೀಮಾ ಸಿನಿಮಾ ಇವತ್ತು ಒಳ್ಳೆ ಓಪನಿಂಗ್ ಪಡ್ಕೊಂಡಿದೆ. ಸೊ ಏನು ಹೇಳ್ತೀರಿ?
ಸರ್, ತುಂಬ ಖುಷಿ ಆಗ್ತಾದೆ ಸರ್, because ಈಗ ರೀಲ್ಸ್ ಮುಖಾಂತರ ನಾನು ಫಿಲ್ಮ್ಗೆ ಬಂದಿದ್ದು ನನಗೆ ತುಂಬ ಖುಷಿ ಅನ್ನಿಸ್ತಿದೆ.
ಸೊ ಏನು ಹೇಳ್ತೀರಿ, ಈ ಒಂದು ಸಿಚುವೇಶನ್ ಅಲ್ಲಿ ಇರ್ತಕ್ಕಂಥ ಒಂದು ಇದನ್ನೇ ಸಿನಿಮಾದಲ್ಲಿ ತೋರಿಸಿರುವಂಥದ್ದು, ಏನು ಹೇಳ್ತೀರಿ?
ಹಾಂ ಸೊ ಅವರಿಗೆಲ್ಲ ಇದು ಒಂದು ಅಲರ್ಟ್ ಮೆಸೇಜ್ ಥರ ಅಂತ ಹೇಳ್ಬೋದು. Because ಆ ಕ್ಯಾರೆಕ್ಟರ್ ಮಾಡುವಾಗ ತುಂಬ ಒಂದು ಧೈರ್ಯ ಬಂದು ಎಂಕರೇಜ್ಮೆಂಟ್ ಕೊಟ್ಟು ಆ ಕ್ಯಾರೆಕ್ಟರ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಅದೇ ಥರ ಪಬ್ಲಿಕಲ್ಲಿ ಕೂಡ ಯಾರೆಲ್ಲ ಈ ಥರ ಮಾಡ್ತಾ ಇದ್ದಾರೆ, everyone has to be sued ಅಂತ ಕೇಳ್ಕೊಳ್ತೀನಿ ನಾನು.
ಸಿನಿಮಾದಲ್ಲಿ ನಿಮ್ದು ಪಾತ್ರ ಕೂಡ ಒಂದು ಬೇರೆ ತರ ಟರ್ನ್ ತಗೊಳುತ್ತೆ ಸಿನಿಮಾದಲ್ಲಿ. ಸೊ ಏನ್ ಹೇಳ್ತೀರಿ?
ಗೊತ್ತಿಲ್ಲ ಸರ್, ನನಗೆ ಈಗ ಫಸ್ಟ್ ಇಂಟರ್ವ್ಯೂ ಅಲ್ಲ, ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ ಅಷ್ಟೇ ಅಂತ ಹೇಳ್ಬೋದು. ಯಾ.
ಅಂದ್ರೆ ಈ ಡ್ರಗ್ಸ್ ಬಗ್ಗೆ ಇವಾಗ ಏನ್ ನಡೀತಿದೆ, ಸೊ ಇದಕ್ಕೆ ಎಷ್ಟೋ ಯೂತ್ ಅದಕ್ಕೆ ಅಡಿಕ್ಟ್ ಆಗಿದ್ದಾರೆ.
ಯಾ. ಹ್ಞೂ
ಅಂತವ್ರಿಗೆ
ಈಗ ಮೇ ಬಿ ಈ ಮೂವಿ ನೋಡಾದ್ಮೇಲೆ ಮೇ ಬಿ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ ಅನಿಸುತ್ತೆ. ಅಗೇನ್ ಮತ್ತೆ ಶುರು ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಮೂವಿ ಯಾರೆಲ್ಲ ನೋಡಿಲ್ಲ, ಅವ್ರ ಪೇರೆಂಟ್ಸ್ ಜೊತೆ ಬಂದು ಮೂವಿ ನೋಡಿ ಸ್ವಲ್ಪ ಅಲರ್ಟ್ ಆಗಿ ನಿಮ್ಮ ಮನೇಲಿ ಏನಾಗ್ತಾ ಇದೆ ಅಂತ ನಿಮಗೂ ಗೊತ್ತಾಗುತ್ತೆ, ಆ್ಯಂಡ್ ಪಬ್ಲಿಕಲ್ಲಿ ಕೂಡ ಏನಾಗುತ್ತೆ ಅಂತ ನಿಮಗೂ ಗೊತ್ತಾಗುತ್ತೆ ಅಂತ.
ಸಿನಿಮಾದಲ್ಲಿ ನೀವು ಆಕ್ಟ್ ಮಾಡಿದಿರಾ, ಅಂದ್ರೆ ಡ್ರಗ್ಸ್ ತಗೊಳ್ಳೋದೆಲ್ಲ, ಸೊ ನೀವು ಯಾವ ತರ ರಿಯಲ್ ಆಗಿ ಅದನ್ನ ಟ್ರೈ ಮಾಡಿದ್ದೀರಾ?
ಯಾ. ಓ ಸರ್, ಯಾಕೆ ಸರ್? ಇಲ್ಲ ಸರ್, ನೋ ನೋ ನೋ
ಸೊ ಸಿನಿಮಾದಲ್ಲಿ ಮಾಡ್ಬೇಕಾದ್ರೆ ಹೇಗಿತ್ತು ಅದು ಪಾತ್ರ?
ಸರ್, ಅದು ಬಂದ್ಬಿಟ್ಟು ನಾರ್ಮಲ್ ಶುಗರ್ ಅಂತ ಹೇಳ್ಬೋದು. ಶುಗರ್ ಇದೆಯಲ್ಲ, ಅದಿಲ್ಲಿ ಲೈನ್ ಹಾಕಿರ್ತಾರೆ, ಅದು ಪಕ್ಕದಲ್ಲಿ ಹಿಂಗೆ ಸ್ನಿಫ್ ಮಾಡಿ ಅದು CGL ಎಲ್ಲ ಮಾಡಿರ್ತಾರೆ. ಸೊ that's pretty easy ಅಂತ ಹೇಳ್ಬೋದು. ಯಾ.
ಸೊ ಏನ್ ಹೇಳ್ತೀರಿ ಫೈನಲ್ ಆಗಿ ಸಿನಿಮಾ ಬಗ್ಗೆ?
ಫಿಲಮ್ ಯಾರೆಲ್ಲ ನೋಡಿಲ್ಲ, ಪ್ಲೀಸ್ ಬಂದು ನೋಡಿ. ಆ್ಯಂಡ್ ಮೋರ್ ಓವರ್ ನಿಮ್ಮ ಪೇರೆಂಟ್ಸ್ ಜೊತೆ ಬಂದು ನೋಡೋಕ್ಕೆ I would really request you to guys to do that. Thank you.